ನಮ್ಮ ಸರ್ಕಾರ ಬಂದ ಮೇಲೆ ಗೌರವಾನ್ವಿತ ಸಿದ್ದರಾಮಯ್ಯನವರು ಯರಗೋಳು ಯೋಜನೆಯನ್ನು ಉದ್ಘಾಟನೆ ಮಾಡಿ ಬಹುಶಃ ಇತಿಹಾಸದಲ್ಲಿ ಬಂಗಾರಪೇಟೆ, ಕೋಲಾರ, ಮಾಲೂರು ಜನರಿಗೆ ಯರಗೋಳು ನೀರನ್ನು ಕೊಡ್ತಕ್ಕಂಥ ಯೋಜನೆಗೆ ಚಾಲನೆಯನ್ನು ಕೊಟ್ಟರು. ಆ ಮುಂದುವರೆದ ಭಾಗವಾಗಿ ಇವತ್ತು ನಾವು ನಗರದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಮಾತ್ರ ಯರಗೋಳು ನೀರು ಕೊಡ್ತಾ ಇದ್ದೀವಿ. ಉಳಿದ ಭಾಗಗಳಿಗೆ ನೀರು ಕೊಡಲಿಕ್ಕೆ ನಮ್ಮಲ್ಲಿ ಪೈಪ್ ಲೈನು, ಓವರ್ ಟ್ಯಾಂಕ್ ಇರಲಿಲ್ಲ. ಅದಕ್ಕೋಸ್ಕರ ನಾನು ಸರ್ಕಾರದಲ್ಲಿ ಪ್ರಸ್ತಾವನೆಯನ್ನು ಮಾಡಿ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರನ್ನ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರನ್ನು ಮನವಿ ಮಾಡಿ ಇವತ್ತು ನಮ್ಮ ನಗರಕ್ಕೆ ಏನೆಲ್ಲ ಕೊರತೆ ಇದೆ ಪೈಪ್ ಲೈನ್ ಮಾಡಿಸ್ಲಿಕ್ಕೆ, ಓವರ್ ಟ್ಯಾಂಕ್ ಮಾಡಿಸ್ಲಿಕ್ಕೆ ಸುಮಾರು ಇವತ್ತು ಹದಿನೆಂಟು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ಕಾಮಗಾರಿಯನ್ನು ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿದ್ದೇವೆ. ಇವತ್ತು ಒಟ್ಟಾರೆಯಾಗಿ ಬೋವಿ ನಗರದಲ್ಲಿ ಹದಿನೈದು ಲಕ್ಷ ಲೀಟರ್ ಸಾಮರ್ಥ್ಯದ ವಾಟರ್ ಟ್ಯಾಂಕ್, ಇದರೊಟ್ಟಿಗೆ ಸುಮಾರು ಐವತ್ತು ಕಿಲೋಮೀಟರ್ಗಳಷ್ಟು ಪೈಪ್ ಲೈನ್, ಐವತ್ತು ಕಿಲೋಮೀಟರ್ಗಳಷ್ಟು ಪೈಪ್ ಲೈನ್, ಆಮೇಲೆ ನಾಲ್ಕು ಸಾವಿರದ ಐನೂರು ಮನೆಗಳಿಗೆ ಇವತ್ತು ಕುಡಿಯುವ ಕಲೆಕ್ಷನ್ ಅನ್ನ ಹೊಸದಾಗಿ ಕೊಡ್ತಾ ಇದ್ದೀವಿ. ಇದರೊಟ್ಟಿಗೆ ಕೆಲವು ಕಡೆ ಸಂಪುಗಳ ನಿರ್ಮಾಣ ಮಾಡ್ತಕ್ಕಂಥದ್ದು, ಮುಖ್ಯ ಪೈಪ್ ಬದಲಾಯಿಸ್ತಕ್ಕಂಥದ್ದು, ಇವೆಲ್ಲವೂ ಸೇರಿ ಮುಂದಿನ ಇಪ್ಪತ್ತು ವರ್ಷಗಳ ಒಂದು ಅಭಿವೃದ್ಧಿಯನ್ನು ಮನಸ್ಸಲ್ಲಿ ಇಟ್ಕೊಂಡು ಇಪ್ಪತ್ತು ವರ್ಷಗಳಲ್ಲಿ ಜನಸಂಖ್ಯೆ ನಮ್ಮ ಅಬ್ಸರ್ವೇಷನ್ ಪ್ರಕಾರ ಮುಂದಿನ ಜನಸಂಖ್ಯೆಗೆ ನಾವು ಐವತ್ತ ಎಪ್ಪತ್ತೈದು ಲಕ್ಷ ಅಂತ ನಾವು ಅದನ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ಎಪ್ಪತ್ತೈದು ಲಕ್ಷ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಪೈಪ್ ಲೈನ್ ಡಿಸೈನ್ ಮಾಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ಎಲ್ಲ ಮನೆಗಳು ಕೂಡ ಕಲೆಕ್ಷನ್ನ ಕೊಡ್ತೇವೆ. ನಮ್ಮ ಸದಸ್ಯರೆಲ್ಲ ಕೂಡ ಬಹಳ ದಿವಸಗಳಿಂದ ಸರ್ ಕೆಳಗಡೆ ನೀರು ಬರ್ತಾ ಇಲ್ಲ, ಕೆಳಗಡೆ ಪೈಪ್ ಹೋಗ್ಬಿಟ್ಟಿದೆ. ವಾರ್ಡ್ ಹದಿನೆಂಟರಲ್ಲಿ ಹಳೆ ಪೈಪು, ಎಲ್ಲಿ ಹಳೆ ಪೈಪ್ ಇದೆ ಆ ಪೈಪನ್ನ ಸಂಪೂರ್ಣವಾಗಿ ಬದಲಾಯಿಸಿ ಹೊಸ ಪೈಪ್ ಲೈನ್ ಹಾಕ್ತೇವೆ. ಒಟ್ಟಾರೆಯಾಗಿ ಇವತ್ತು ನಾಲ್ಕೂವರೆ ಸಾವಿರ ಮನೆಗಳಿಗೆ ಕನೆಕ್ಷನ್ ಕೊಟ್ಟು ಎರಗೋಳು ನೀರನ್ನು ಕೊಡ್ತಕ್ಕಂಥ ಈ ಯೋಜನೆಗೆ ಇವತ್ತು ನಾವು ಕಾಮಗಾರಿ ಚಾಲನೆ ಕೊಟ್ಟಿದ್ದೇವೆ. ಈ ಒಂದು ಕೆಲಸ ಮಾಡೋ ಸಂದರ್ಭಗಳಲ್ಲಿ ಕೆಲವು ಮನೆ ಟ್ಯಾಪ್ಗಳು ಕಟ್ಟಾಗ್ಬೋದು. ನಾವು ಒಂದು ಈಗಾಗಲೇ ಪುರಸಭೆ ವತಿಯಿಂದ ಒಂದು ಕರಪತ್ರವನ್ನು ಹೊರಡಿಸ್ತೇವೆ. ಆಮೇಲೆ ತಕ್ಷಣ ಬಂದ್ಬಿಟ್ಟು ನಮ್ಮ ಮನೆ ನೀರು ಬರ್ತಾ ಇಲ್ಲ, ಕಟ್ಟಾಗ್ಬಿಡ್ತು, ದಯವಿಟ್ಟು ದೂರ ಬೇಡಿ. ಯಾಕಂದ್ರೆ ಕೆಲಸ ಮಾಡುವಾಗ ಕೆಲವು ಪೈಪ್ ಲೈನ್ ಕಟ್ಟಾಗ್ತವೆ, ಕೆಲವು ಪೈಪ್ ಲೈನ್ ಮನೆಗಳಲ್ಲಿ ಆ ಪೈಪ್ನಲ್ಲಿ ನೀರು ಮಿಶ್ರಣ ಆಗಿ ಮಳೆ ನೀರು ಬರ್ತದೆ. ಆದಷ್ಟು ಜಾಗರೂಕತೆಯಿಂದ ಮಾಡ್ತೇವೆ. ಆದ್ರೂ ಕೂಡ ಕೆಲಸ ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚಿಗೆ ಮಾಡಿದ್ರು ಕೂಡ ನಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಬಂಗಾರಪೇಟೆ ನಾಗರಿಕ ಬಂಧುಗಳಲ್ಲಿ ಮನವಿಯನ್ನು ಮಾಡ್ತೇವೆ. ಮತ್ತು ಇನ್ನೇನು, ಇವತ್ತು ನಾವು ನಿನ್ನೆ ಪೌರ ಕಾರ್ಮಿಕ ದಿನಾಚರಣೆಯನ್ನು ನಾವೆಲ್ಲ ಮಾಡಬೇಕಾಗಿತ್ತು, ಸಾಂಕೇತಿಕವಾಗಿ ಮಾಡಿದ್ದೇವೆ. ನಮ್ಮ ಇವತ್ತೇನು ಮೂರು ಕಾರ್ಯಕ್ರಮ ಒಟ್ಟಿಗೆ ಇಟ್ಕೊಂಡಿದ್ದೇವೆ. ಏನು ಬಂಗಾರಪೇಟೆಗೆ ಏನು ನಗರಾಭಿವೃದ್ಧಿ ಪ್ರಾಧಿಕಾರ ಆಗಿದೆ, ಬಿ ಎನ್ ಪಿ ಅದರ ಉದ್ಘಾಟನೆ, ಪುರಸಭಾ ಕಚೇರಿ ಮೇಲ್ಗಡೆ ಇವತ್ತು ನಾವು ಏನು ಮೀಟಿಂಗ್ ಹಾಲನ್ನು ನವೀಕರಣ ಮಾಡ್ತಾ ಇದ್ದೀವಿ, ಇದರ ಉದ್ಘಾಟನೆ ಮತ್ತು ಪೌರಕಾರ್ಮಿಕ ಜಯಂತಿ, ಈ ಮೂರನ್ನು ಕೂಡ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದರೊಟ್ಟಿಗೆ ಇವತ್ತೇನು ನಗರಕ್ಕೆ ಗೌರವಾಯುತ ಮುಖ್ಯಮಂತ್ರಿಗಳಾಗಿರ್ತಕ್ಕ ಸಿದ್ದರಾಮಣ್ಣವರು ಇಪ್ಪತ್ತು ಮೂರು ಕೋಟಿ ರೂಪಾಯಿಗಳನ್ನ ಇದನ್ನು ಹೊರತುಪಡಿಸಿ ಅಭಿವೃದ್ಧಿಗೆ ಹಣ ಕೊಟ್ಟಿದ್ದಾರೆ. ಅದೆಲ್ಲವನ್ನು ಕೂಡ ಸೇರಿಸಿ ನಾವು ಮುಂದಿನ ಒಂದು ಹದಿನೈದು ದಿವಸ ಒಳಗಡೆ ನಾವು ಪೂಜೆಯನ್ನು ಮಾಡೋದ್ರ ಮುಖಾಂತರ ಈ ಜನತೆಯ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡಲಿಕ್ಕೆ ನಾನು ಮತ್ತು ನನ್ನ ಎಲ್ಲ ಸದಸ್ಯರು ಕೂಡ ತಯಾರಾಗಿದ್ದೇವೆ. ಕೊಟ್ಟ ಮಾತಿನಂತೆ ಹಂತದ ಕೆಲಸ ಮಾಡ್ತಾ ಇದ್ದೇವೆ. ನಾವು ಬರೀ ಮಾತು ಹೇಳ್ಕೊಂಡು ಓಡೋಗ್ತಾ ಇಲ್ಲ. ಯಾರೋ ಯಾವ ಊರಿಂದ ಬಂದ ತಕ್ಷಣ ಇಲ್ಲಿ ಜೈ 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 ಅಂತಾರೆ, ಅವ್ರು ಇಲ್ಲಿ ಮಾಡಿದ್ದೇನು ಇಲ್ಲ. ಆದ್ರೆ ನಮ್ಮಲ್ಲಿ ಪ್ರಸಿಪೋಡಿಸಿದ್ದಾರೆ, ಅವ್ರು ಬಂದು ಇವ್ರಿಗೆ ಏನೋ ಹುಮ್ಮಸ್ಸು ಕುಣಿತಾ ಇರ್ತಾರೆ, ಹಾಗೇನೆ ಮಾಡಿದ್ದೆಲ್ಲ ಏನಿಲ್ಲ. ಅಷ್ಟೇ ಹೇಳ್ತೀನಿ, ನನಗೆ ಯಾರ ಮೇಲೆ ಕೂಡ ಇದಿಲ್ಲಪ್ಪ. ಆದ್ರೆ ಯಾರು ಕೆಲಸ ಮಾಡಿದ್ದಾರೆ ಅವರನ್ನು ಯಾವತ್ತೋ ಒಂದ್ ದಿವಸ ಬರ್ತಾರೆ, ಏನಕ್ಕೋ ಬರ್ತಾರೆ ಹೇಳ್ತಾರೆ. ಇದರೊಟ್ಟಿಗೆ ಇವತ್ತು ಬಿಜೆಪಿಯವರು ಸಂಭ್ರಮಾಚರಣೆ, ಏನಕ್ಕೆ ಸಂಭ್ರಮಾಚರಣೆ? ಜಿ ಎಸ್ ಟಿ ಹಾಕ್ದವ್ರು ಯಾರು? ಬಿಜೆಪಿ ಸರ್ಕಾರದ ಗೌರವಾನ್ವಿತ ಮೋದಿ ಸಾಹೇಬರು, ನಮ್ಮ ನಿರ್ಮಲಕ್ಕ ಅವರು. ಜಿ ಎಸ್ ಟಿ ಹಾಕಿದ್ ನೀವೇ ಅಲ್ವಾ?
ಎಂಟು ವರ್ಷದಿಂದ
ಬಿಸ್ಕೆಟ್ ಮೇಲೆ ಜಿ ಎಸ್ ಟಿ ಹಾಕಿದ್ ನೀವೇ, ಸೀರೆ ಮೇಲೆ ಜಿ ಎಸ್ ಟಿ ಹಾಕಿದ್ ನೀವೇ, ಇಡ್ಲಿ ಮೇಲೆ ಜಿ ಎಸ್ ಟಿ ಹಾಕಿದ್ ನೀವೇ, ಹೋಟ್ಲ್ ಮೇಲೆ ಜಿ ಎಸ್ ಟಿ ಹಾಕಿದ್ ನೀವೇ, ಎಲ್ಲಾ ಸರ್ ಜಿ ಎಸ್ ಟಿ ಹಾಕಿದ್ ನೀವೇ, ಸಿಮೆಂಟ್ ಮೇಲೆ ಹಾಕಿದ್ ನೀವೇ, ಸ್ಟೀಲ್ ಮೇಲೆ ಹಾಕಿದ್ ನೀವೇ, ವೆಹಿಕಲ್ ಮೇಲೆ ಹಾಕಿದ್ ನೀವೇ ಅಲ್ಲಡ.
ಇಡ್ಲಿ ಮೇಲೆ. ಎಂಟು ವರ್ಷದಿಂದ ತಿಂತವ್ರೆ.
ಒಂಬತ್ತು ವರ್ಷಗಳಿಂದ ನೀವು ಇವತ್ತು ಜಿ ಎಸ್ ಟಿ ಹಾಕಿ ಎಷ್ಟು ಲಕ್ಷ ಕೋಟಿ ವಸೂಲು ಮಾಡಿದಿರಿ? ದಯಮಾಡಿ ಆ ಲೆಕ್ಕ ಇಡಿ ಸ್ವಾಮಿ. ನೀವೇ ಟ್ಯಾಕ್ಸ್ ಹಾಕಿರ್ತಕ್ಕಂಥವ್ರು, ನೀವೇ ಟ್ಯಾಕ್ಸ್. ನಾವು ಕೇಳಿ ಹಾಕ್ಸ್ಕೊಂಡು ಜಿ ಎಸ್ ಟಿ. ಹಿಂದೆ ಇದ್ದಂತ ಮನಮೋಹನ್ ಸಿಂಗ್ ಸರ್ಕಾರ ಜಿ ಎಸ್ ಟಿ ಹಾಕಿತ್ತ? ನೋಟ್ ಬ್ಯಾನ್ ಮಾಡಿದ್ದಾಗ್ಲಿ, ಜಿ ಎಸ್ ಟಿ ಹಾಕಿದ್ದಾಗ್ಲಿ, ಬೆಲೆ ಏರಿಕೆ ಮಾಡಿದ್ದಾಗ್ಲಿ, ಇವೆಲ್ಲವೂ ಕೂಡ ಗೌರವಾನ್ವಿತ ನರೇಂದ್ರ ಮೋದಿಯವರ ಬಿಜೆಪಿ ಸರ್ಕಾರದ ಕೃಪೆ. ಇವರ ಕೃಪಾ ಪೋಷಣೆಯಿಂದ ಜಿ ಎಸ್ ಟಿ ಹಾಕ್ದವ್ರು ನೀವೇ ಸ್ವಾಮಿ. ಇವತ್ತು ಜಿ ಎಸ್ ಟಿ ಸ್ವಲ್ಪ ಕಡಿಮೆ ಮಾಡಿದ್ದೀರಿ, ಸ್ವಾಗತ ಮಾಡ್ತೀವಿ. ಆದರೆ ಸಂಭ್ರಮಾಚರಣೆ ಮಾಡಲಿಕ್ಕೆ ನೀವೇನು ಯಶಸ್ಸು ಮಾಡಿಲ್ಲ. ನಿರುದ್ಯೋಗ ಯುವಕರಿಗೆ ಉದ್ಯೋಗ ಕೊಡ್ಲಿಲ್ಲ, ಇಂಡಸ್ಟ್ರಿ ಮಾಡಲಿಲ್ಲ, ಕೈಗಾರಿಕೆಗಳು ಮಾಡಲಿಲ್ಲ, ಜನರ ಸಾಮಾನ್ಯರಿಗೆ ಬೆಲೆ ಕಡಿಮೆ ಮಾಡಲಿಲ್ಲ. ಇದ್ಯಾವುದು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆಗ್ಲಿಲ್ಲ. ಸುಮ್ಮನೆ ಸಂಭ್ರಮಾಚರಣೆ ಅಂತೇಳಿ ಜನ ತಿಪ್ಪು ತೋರಿಸ್ಬೇಡ್ರಿ. ಜಿ ಎಸ್ ಟಿ ಹಾಕ್ದವ್ರು ನೀವೇ, ಇವತ್ತು ಕಡಿಮೆ ಮಾಡಿದ್ದೀರಿ, ಸ್ವಾಗತ ಮಾಡ್ತೇವೆ. ಆದ್ರೆ ಇದು ಮುಂದಾದ್ರೂ ಕೂಡ ಇವತ್ತೇನು ದೇಶದಲ್ಲಿ ಲಕ್ಷಾಂತರ ಕೋಟಿ ಹಣ ನೀವು ಜಿ ಎಸ್ ಟಿ ಮುಖಾಂತರ ಸಂಗ್ರಹ ಮಾಡಿದ್ದೀರಿ, ಆ ಹಣದಿಂದ ಅಭಿವೃದ್ಧಿಗೆ ಹಣ ಕೊಡಬೇಕು. ಗೌರವಾನ್ವಿತ ಸಂಸದರು ಇದು ಏನು ಆಯ್ಕೆ ಆಗಿದ್ದಾರೆ ಈಗ ಮಲ್ಲೇಶ್ ಬಾಬು ಅವರು, ಅವರು ಕೂಡ ಸೆಂಟ್ರಲ್ ಮೇಲೆ ಒತ್ತಡವನ್ನು ತಂದು ಈ ಹಣವನ್ನ ಜಿ ಎಸ್ ಟಿ ಏನು ಹೆಚ್ಚು ಕಲೆಕ್ಟ್ ಮಾಡಿದಾರಲ್ಲ ನಮ್ಮ ರಾಜ್ಯಕ್ಕೆ ಕೊಡಿ ಅಂತೇಳಿ ಎಲ್ಲ ಸಂಸದರು ಒಟ್ಟಾಗಿ, ಕರ್ನಾಟಕ ರಾಜ್ಯದ ಇಪ್ಪತ್ತ ಎಂಟು ಸಂಸದರು ನೀವು ಒಟ್ಟಾಗಿ ಕರ್ನಾಟಕದ ಪರವಾಗಿ, ಯಾಕಂದ್ರೆ ಭಾರತ ದೇಶದಲ್ಲಿ ಭಾರತ ದೇಶಕ್ಕೆ ಹೆಚ್ಚು ಟ್ಯಾಕ್ಸ್ ಕಟ್ತಕ್ಕಂಥದ್ದು ಎರಡನೇ ಪ್ರಾಧಾನ್ಯ ಇದ್ರೆ ಅದು ಬೆಂಗಳೂರು, ಕರ್ನಾಟಕ. ನಾವು ಭಾರತ ದೇಶದಲ್ಲೇ ಹೆಚ್ಚುವರಿಯಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ತಕ್ಕಂಥದ್ದು ಮೊದಲನೇದು ಮಹಾರಾಷ್ಟ್ರ, ಎರಡನೇದು ಕರ್ನಾಟಕ. ಹಂಗಾಗಿ ನಮ್ಮಿಂದ ಏನು ಹಣ ತಗೊಂಡಿದ್ದೀರಿ, ಆ ಹಣವನ್ನ ಅಭಿವೃದ್ಧಿ ಕೆಲಸಗಳಿಗೆ ತಾವು ಮಂಜೂರು ಮಾಡಬೇಕು ಅಂತೇಳಿ ಗೌರವಾನ್ವಿತ ಎಲ್ಲ ಸಂಸದರಲ್ಲಿ ವಿನಂತಿಯನ್ನು ಮಾಡ್ತಾ.